ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮೂಡಿಗೆರೆ ತಾಲೂಕಿನ ಕುಂದೂರು ಗ್ರಾಮದಲ್ಲಿ ನವವಧು ಮದುವೆಗೂ ಮುನ್ನ ಬಂದು ಮತದಾನವನ್ನ ಮಾಡಿರುವಂಥದ್ದು. ತಳವಾರ ಗ್ರಾಮದ ಸೌಮ್ಯ ಮದುವೆಗೂ ಮುನ್ನ ಕುಟುಂಬದ ಹನ್ನೊಂದು ಜನರ ಜೊತೆ ಬಂದು ವೋಟಿಂಗ್ ಅನ್ನ ಮಾಡಿದ್ರು. ಅಂದ್ರೆ ಚುನಾವಣೆ ಪ್ರಕ್ರಿಯೆಯ ಸಂದರ್ಭದಲ್ಲಿ ಭಾಗಿಯಾಗುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಅನ್ನುವಂಥ ಮೆಸೇಜ್ ಅನ್ನ ಕೂಡ ಇದು ಸಾರ್ತಾ ಇದೆ. Because ಮದುವೆ ಇರುವಂಥ ಸಂದರ್ಭದಲ್ಲಿ ನಮ್ಗೇನು ಮದುವೆ ಆದ್ರೆ ಸಾಕು ಅನ್ನುವಂಥ ಟೆನ್ಷನ್ ಅಲ್ಲಿ ಇರ್ತಾರೆ. ಆದ್ರೆ ಅದನ್ನು ಬಿಟ್ಟು ವೋಟನ್ನ ಕೂಡ ಚಲಾಯಿಸಿ ಒಂದು ಮೆಸೇಜ್ ಅನ್ನ ಕೂಡ ಪಾಸ್ ಮಾಡ್ತಾ ಇದ್ದಾರೆ, ಮತವನ್ನ ಚಲಾಯಿಸಿ ಅಂತ.
ಎಲ್ಲ ಒಂದ್ಸತಿ ಓಟಿಂದ.
ಆನೇಕಲ್ನಲ್ಲಿ ಮತಗಟ್ಟೆ ಬಳಿ ಪೆಂಡಾಲ್ ವಿಚಾರವಾಗಿ ಗಲಾಟೆ ನಡೆದಿದೆ. ಮತಗಟ್ಟೆ ಬಳಿ ಪೆಂಡಾಲ್ ಹಾಕ್ಲಿಕ್ಕೆ ಬಿಡಿ ಅಂತ ಬಿಜೆಪಿಯವರು ಗಲಾಟೆಯನ್ನ ಮಾಡಿದ್ರು. ಕಾಂಗ್ರೆಸ್ನವರಿಗೆ ಮಾತ್ರ ಅವಕಾಶ ಕೊಟ್ಟಿದ್ಯಾಕೆ ಅಂತ ಪ್ರಶ್ನೆಯನ್ನ ಮಾಡಲಾಗಿದೆ. ಆನೇಕಲ್ನಲ್ಲಿ ನಡೆದಿರುವಂತ ಘಟನೆ ಇದು. ಪೊಲೀಸರ ಜೊತೆ ಬಿಜೆಪಿ ಕಾರ್ಯಕರ್ತರು ವಾಗ್ವಾದವನ್ನು ಮಾಡಿದ್ದಾರೆ. ಅಧಿಕಾರಿಗಳ ನಡೆ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬರೀ ರಾಜಕೀಯ ನಡೀತಾ ಇದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂಥದ್ದು. ಆನೇಕಲ್ ಅಂತ ಬಂದಾಗ ಇದು ಬೆಂಗಳೂರು ಗ್ರಾಮಾಂತರ ವ್ಯಾಪ್ತಿಗೆ ಬರುತ್ತೆ. ಬೆಂಗಳೂರು ಗ್ರಾಮಾಂತರ ಸ್ಪೆಷಲಿ ಈಗ ಆಲ್ರೆಡಿ ಅದು ಅತಿ ಸೂಕ್ಷ್ಮ ಲೋಕಸಭಾ ಕ್ಷೇತ್ರ ಅಂತ ಘೋಷಣೆ ಆಗಿರುವಂಥದ್ದು. ಅತಿ ಸೂಕ್ಷ್ಮ ಲೋಕಸಭಾ ಕ್ಷೇತ್ರದಲ್ಲಿ ಆಗಿರುವಂಥ ಗಲಾಟೆ ಇದು.
ನಾವು ಹಾಕಿರೋ ಪೆಂಡಲ್ ತೆಗಿಸಿ ಅವ್ರ ಪೆಂಡಲ್ ಹಾಕ್ಸಿ ಅದೇ ಜಾಗದಲ್ಲಿ ನಾವು ಎಲ್ಲ ಹಾಕಿದ್ದು ಅದೇ ಜಾಗದಲ್ಲಿ ಅವ್ರು ಹಾಕ್ಸಿದ್ದಾರೆ.
ಇದಕ್ಕೆ ದೌರ್ಜನ್ಯ ಆಗ್ಬೇಕಾ? ಇಲ್ಲಿಂದ ದೌರ್ಜನ್ಯ ಸ್ಟಾರ್ಟಾ?
ಇಲ್ಲಿ ಇನ್ನೂರು ಮೀಟರ್ ಒಳಗಡೆ ಇದಾರೆ ಅವರು.
ಬರಲ್ಲ ಸರ್.
ಮತ್ತೊಂದ್ ಕಡೆ ನಿಮಗೆ ತೋರಿಸ್ತಾ ಇದ್ವಿ ಯಾರೆಲ್ಲ ಗಣ್ಯರು ಮತವನ್ನ ಚಲಾಯಿಸಿದ್ದಾರೆ ಅನ್ನುವಂಥದ್ದನ್ನು ಗಮನಿಸಬಹುದು. ದ್ರಾವಿಡ್ ಅವರು ಮತವನ್ನ ಚಲಾಯಿಸಿದ್ದಾರೆ. ಹಾಗೆ ಸುಧಾಮೂರ್ತಿ ದಂಪತಿ ಕೂಡ ಮತವನ್ನ ಚಲಾಯಿಸಿರುವಂಥದ್ದು. ನಟ ಗಣೇಶ್ ಅವರು ಮತವನ್ನ ಚಲಾಯಿಸಿದ್ದಾರೆ. ಸಿದ್ಧಗಂಗಾ ಶ್ರೀಗಳು, ರಂಭಾಪುರಿ ಶ್ರೀಗಳು, ಜಯಪ್ರಕಾಶ್ ಹೆಗಡೆ ಅವರು, ಅಭ್ಯರ್ಥಿಗಳು ಸೇರಿದಂತೆ ಸಾಕಷ್ಟು ಕ್ಷೇತ್ರಗಳ ಗಣ್ಯರು ಕೂಡ ಬಂದು ಮತವನ್ನ ಚಲಾಯಿಸಿರುವಂಥದ್ದು. ಅದರಲ್ಲಿ ಗಮನಿಸಬೇಕಾಗಿರುವಂಥದ್ದು ಅಂದ್ರೆ ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿದ್ದರೂ ಕೂಡ ಕ್ಯೂನಲ್ಲಿ ನಿಂತ್ಕೊಂಡು, ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಅವ್ರು ಹೋಗಿ ಮತವನ್ನ ಚಲಾಯಿಸಿರುವಂಥದ್ದನ್ನ ನೋಡ್ಬೋದು. Because ಇದೊಂದೇ ಪ್ರಕ್ರಿಯೆಯ ಸಂದರ್ಭದಲ್ಲಿ ಮಾತ್ರ ಅಂತ ಕಾಣಿಸುತ್ತೆ. ನಾವು ಯಾವುದೇ ಶ್ರೀಮಂತಿಕೆ, ಬಡವ ಅನ್ನುವಂಥದ್ದು ಯಾವುದೂ ಲೆಕ್ಕಕ್ಕಿಲ್ಲದೆ ಎಲ್ಲರೂ ಕೂಡ ಕ್ಯೂನಲ್ಲಿ ನಿಂತ್ಕೊಂಡು ಹೋಗ್ಬಿಟ್ಟು ಮತವನ್ನ ಚಲಾಯಿಸಬೇಕಾಗಿರುವಂಥ ಸಂದರ್ಭ ನೋಡ ನೋಡ್ಲಿಕ್ಕೆ ಸಿಗೋದು. ನಾ ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ರೀತಿಯಾಗಿ ಮತವನ್ನ ಚಲಾಯಿಸಲಾಗಿದೆ, ಮತದಾನ ನಡೀತಾ ಇದೆ ಅನ್ನುವಂಥದ್ದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ವಿ. ಬೆಂಗಳೂರು, ಮೈಸೂರು, ಮಂಡ್ಯ, ಹಾಸನ, ಮಂಗಳೂರು, ಚಾಮರಾಜನಗರ ಈ ರೀತಿಯಾಗಿ ಮೊದಲ ಹಂತದ ಹದಿನಾಲ್ಕು ಕ್ಷೇತ್ರಗಳಿದ್ದಾವಲ್ಲ, ಅಲ್ಲೆಲ್ಲ ಕಡೆನೂ ಕೂಡ ಮತದಾನ ಪ್ರಕ್ರಿಯೆ ನಡೀತಾ ಇದೆ. ಮೆಣಸೂರು ಗ್ರಾಮದಲ್ಲಿ ಕೆಲ ಕಾಲ ಮತದಾನ ಸ್ಥಗಿತ ಆಗಿರುವಂಥದ್ದು. ಎನ್ ಆರ್ ಪುರ ತಾಲೂಕಿನ ಮೆಣಸೂರು ಗ್ರಾಮ, ಅಲ್ಲಿ ಮತದಾನ ಸ್ಥಗಿತ ಆಗಿದೆ.
ಇ ವಿ ಎಂನಲ್ಲಿ ದೋಷ ಕಂಡು ಬಂದಂತ ಹಿನ್ನೆಲೆಯಲ್ಲಿ ಮತದಾನಕ್ಕಾಗಿ ಕಾದು ಕುಳಿತಿದ್ದಾರೆ ಮತದಾರರು. ಅಧಿಕಾರಿಗಳ ವಿರುದ್ಧ ಮತದಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬಟ್ ಅಧಿಕಾರಿಗಳು ಏನ್ ಮಾಡ್ಲಿಕ್ಕಾಗುತ್ತೆ, ಲಾಸ್ಟ್ ಮೂಮೆಂಟ್ ಅಲ್ಲಿ ಅದು ಕೈ ಕೊಟ್ಟಂತ ಸಂದರ್ಭದಲ್ಲಿ ಕೂಲಿ ಕೆಲಸಕ್ಕೆ ಹೋಗುವಂತ ಕಾರ್ಮಿಕರಿಂದ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇರುವಂಥದ್ದು. Because ಪಾಪ ಅವರು ಕೂಲಿ ಕೆಲಸಕ್ಕೆ ಹೋಗ್ಲಿಕ್ಕೂ ಮುಂಚೆ ಬಂದು ಮತವನ್ನ ಚಲಾಯಿಸಿ ಹೋಗೋಣ ಅನ್ಕೊಂಡು ಬಂದಿದ್ದಾರೆ. ಆದ್ರೆ ಇ ವಿ ಎಂ ಕೈ ಕೊಟ್ಟಿರುವಂಥದ್ದು. ಸೊ ಹೀಗಾಗಿ ಅಲ್ಲೇ ಕಾದು ಕುಳ್ಕೊಂಡಿದ್ದಾರೆ. ಇಲ್ಲ ಬೇಗ ಸರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರಂತೆ ಅಧಿಕಾರಿಗಳು. ನೋಡೋಣ ಎಷ್ಟು ಬೇಗ ಸರಿ ಆಗುತ್ತೆ ಅನ್ನುವಂಥದ್ದನ್ನ. ನಮ್ಮ ಮತದಾನಕ್ಕೂ ಮುನ್ನ ಚಾಮುಂಡಿ ಬೆಟ್ಟಕ್ಕೆ ಆಗಮಿಸಿರುವಂಥದ್ದು ಯದುವೀರ್ ಅವರು. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ಬಿಜೆಪಿ ಅಭ್ಯರ್ಥಿಯಾಗಿದ್ದಾರೆ ಯದುವೀರ್. ಕುಟುಂಬ ಸಮೇತರಾಗಿ ಆಗಮಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ತಾಯಿ ಪ್ರಮೋದಾ ದೇವಿ ಒಡೆಯರ್, ಪತ್ನಿ ತ್ರಿಷಿಕಾ ಜೊತೆ ಆಗಮಿಸಿ ಚಾಮುಂಡೇಶ್ವರಿಗೆ ವಿಶೇಷ ಪೂಜೆಯನ್ನ ನೆರವೇರಿಸಿದ್ದಾರೆ ಯದುವೀರ್ ಅವರು. ಆ ದೃಶ್ಯಾವಳಿಯನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ. ರಾಜರ ಕುಟುಂಬಕ್ಕೆ ಈ ಚುನಾವಣೆ ಹೊಸದಲ್ಲ. Because ಈ ಹಿಂದೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರು ಆರು ಬಾರಿ ಸ್ಪರ್ಧೆಯನ್ನ ಮಾಡಿದ್ರು, ನಾಲ್ಕು ಬಾರಿ ಗೆದ್ದಿದ್ದಾರೆ. ಈಗ ಮತ್ತೊಬ್ರು ಮೈಸೂರಿನ ರಾಜರ ಕುಟುಂಬದವರಾಗಿರುವಂತ ಯದುವೀರ್ ಅವರು ಸ್ಪರ್ಧೆಯನ್ನ ಮಾಡಿರುವಂಥದ್ದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ ಈ ಕ್ಷೇತ್ರ.
ಇದು ಪ್ರಚಾರ ಮಾಡಬೇಕು, ಬನ್ನಿ ಬನ್ನಿ ವೋಟಿಂಗ್ ಮಾಡಿ, ಎಲ್ಲ ಚೆನ್ನಾಗಿ ಆಪರ್ಚುನಿಟಿ ಇದೆ. ಎಸ್ಪೆಷಲಿ ನಮ್ಮ youth, young boys and girls, first time voters ಜಾಸ್ತಿ ಇದ್ದಾರೆ ಈ ಸಲ. ಎಲ್ಲರೂ ಬನ್ನಿ, ವೋಟಿಂಗ್ ಮಾಡಿದ್ರೆ ಸಖತ್ತಾಗಿರುತ್ತೆ. Thank you thank you thank you thank you thank you.
Sir, ನೋಡ್ತಾ ಇದೀವಿ ಎಲ್ಲ ಗಣ್ಯರು ಬಂದು ಮತವನ್ನ ಚಲಾಯಿಸ್ತಾ ಇದ್ದಾರೆ. ಅಂದ್ರೆ ಒಂದು ಮೆಸೇಜ್ ಅನ್ನು ಪಾಸ್ ಮಾಡ್ತಾ ಇದ್ದಾರೆ. ಎಷ್ಟೇ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಾವಿದ್ರೂ ಕೂಡ ಬಂದು ಮತ ಚಲಾಯಿಸ್ತಾ ಇದ್ವಿ, ನೀವು ಕೂಡ ಬಂದು ಮತ ಚಲಾಯಿಸಿ, ಮನೇಲಿ ಕೂತ್ಕೊಳ್ಬೇಡಿ ಅಂತ. ಬಟ್ ಟೋಟಲ್ ಆಗಿ ನೋಡೋದಾದ್ರೆ ಭಾರತದ ಈ ಒಂದು ಚುನಾವಣಾ ಪ್ರಕ್ರಿಯೆನ ಆಲ್ಮೋಸ್ಟ್ ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಮತದಾರರು ಮತವನ್ನ ಚಲಾಯಿಸ್ತಾ ಇರುವಂಥ ದೇಶ ನಮ್ಮದು. ತೊಂಬತ್ತೆಂಟು ಕೋಟಿ ಹತ್ತತ್ರ ಮತವನ್ನ ಚಲಾಯಿಸ್ತೇವೆ. ಬೇರೆ ದೇಶಕ್ಕೆ ಕಂಪೇರ್ ಮಾಡಿದ್ರೆ ಈ ಪ್ರಜಾಪ್ರಭುತ್ವ ಅನ್ನೋದು ಗಟ್ಟಿಯಾಗಿರುವಂಥದ್ದು ನಮ್ಮ ದೇಶದಲ್ಲಿ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ನಿಮ್ಮ ಅಭಿಪ್ರಾಯ ಸರ್ ಇದ್ರ ಬಗ್ಗೆ?
ಒಂದು ಪ್ರಜಾಪ್ರಭುತ್ವವನ್ನು ಗಟ್ಟಿಯಾಗಿರೋ ದೇಶಗಳು ಬೇಕಾದಷ್ಟಿದೆ.
ಹ್ಮ್
ಇಪ್ಪತ್ತೈದು ಸಾವಿರ ಓಟಿರೋ ದೇಶಗಳು ಕೂಡ ಇದ್ದಾವೆ ಪ್ರಪಂಚದಲ್ಲಿ, ಅಲ್ಲೂ ಕೂಡ ಚುನಾವಣೆಗಳು ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಲ್ಲ ಪ್ರಶ್ನೆ ಇಲ್ಲಿ.
ಹಾಂ
ಇಷ್ಟು ದೊಡ್ಡ ದೇಶದಲ್ಲಿ ಇಷ್ಟು ಡೈವರ್ಸಿಟಿ ಇದ್ದು, ಆಮೇಲೆ ಇಷ್ಟು ಜನಸಂಖ್ಯೆ ಇದ್ದು, ಆಮೇಲೆ ಇಷ್ಟು ಸಮಸ್ಯೆಗಳಿದ್ದು, ಇಲ್ಲಿ ಕೂಡ ಚುನಾವಣೆ ನಡೆಯುತ್ತೆ, ಪ್ರಜಾಪ್ರಭುತ್ವ ಬೇರೂರಿದೆ ಅನ್ನೋದು ತುಂಬ ದೊಡ್ಡ ವಿಷಯ.
ಹ್ಮ್ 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 ಹ್ಮ್
ಯಾಕೆಂದರೆ ಬೇರೆ ದೇಶಕ್ಕೂ ಇದಕ್ಕೂ ಕಂಪೇರ್ ಮಾಡೋಕ್ಕೆ ಹೋದರೆ ಒಂದು ಸೈಜು, ಇದು ಈ ಭೂಭಾಗದ ಸೈಜ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಜನಸಂಖ್ಯೆಯ ಸೈಜ್ ಇದೆಯಲ್ಲ ತುಂಬ ದೊಡ್ಡದು.
ಹ್ಮ್ ಹ್ಮ್ ಹ್ಮ್
ಮತ್ತು ಅದರಲ್ಲಿ ಒಂದು ಇನ್ನೂರು ಮುನ್ನೂರು ಭಾಷೆ ಇದೆ, ಒಂದು ಸಾವಿರಕ್ಕಿಂತ ಜಾಸ್ತಿ ಜಾತಿ ಇದೆ, ಉಪಜಾತಿ ಇದೆ, ಎಲ್ಲ ಧರ್ಮಗಳು ಪ್ರಪಂಚದಲ್ಲಿರೋ ಎಲ್ಲ ಧರ್ಮಗಳು ಇಲ್ಲಿದ್ದಾವೆ.
ಹ್ಮ್ ಹ್ಮ್
ಎಲ್ಲವುಗಳ ನಡುವೆ ಕೂಡ ಇಲ್ಲಿ ಚುನಾವಣೆಗಳು ನಡೀತವೆ. ಮತ್ತು ಈ ದೇಶದಲ್ಲಿ ಚುನಾವಣೆ ಯಾವಾಗಲೂ ನಡೀತಾನೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಲೋಕಸಭೆ, ವಿಧಾನಸಭೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು, ಅದು ಇದು ಅಂತ ಪ್ರತಿ ವರ್ಷಕ್ಕೆ ಒಂದು ಚುನಾವಣೆ ಅಂತೂ ಆಗೇ ಆಗುತ್ತೆ.
ಹ್ಮ್ ಹ್ಮ್
ಎಲ್ಲ ಚುನಾವಣೆಗಳಲ್ಲಿ ಜನಗಳು ಪ್ರತಿ ಸಲ ಬಂದು ಭಾಗವಹಿಸ್ತಾರೆ, ಓಟ್ ಹಾಕ್ತಾರೆ.
ಹ್ಮ್
ರಾಜಕೀಯ ಪಕ್ಷಗಳು ಯಾವಾಗಲೂ ಚುನಾವಣೆ ಮಾಡ್ತಾನೆ ಇರ್ತವೆ, ಅದರಲ್ಲೂ ಅವು ಪಾರ್ಟಿಸಿಪೇಟ್ ಮಾಡ್ತವೆ.
ಹ್ಮ್ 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 ಹ್ಮ್
ಆದ್ದರಿಂದ ಇದನ್ನು ನಾವು ಕರೆಯೋದು ಫೆಸ್ಟಿವಲ್ ಆಫ್ ಡೆಮಾಕ್ರಸಿ ಅಂತ, ಅಂದರೆ ಪ್ರಜಾಪ್ರಭುತ್ವದ ಭಾರಿ ದೊಡ್ಡ ಹಬ್ಬ ಇದು ಅಂತ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಚುನಾವಣೆಗಳು ನಡೀತವೆ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಬಹುಶಃ ಕವರ್ ಮಾಡ್ತಾ ಇರೋ ಪ್ರದೇಶಗಳೆಲ್ಲ ನಗರ ಪ್ರದೇಶಗಳು.
ಹ್ಮ್ ಹ್ಮ್
ನೀವು ಗ್ರಾಮೀಣ ಪ್ರದೇಶಗಳಿಂದ ಈಗ ಕವರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿಂದ ನಮಗೆ ಈ ಫೂಟೇಜ್ ಬರೋಕ್ಕೆ ಸ್ಟಾರ್ಟ್ ಆದರೆ ನಿಮ್ಗೆ ಗೊತ್ತಾಗುತ್ತೆ ಅವರು ಎಷ್ಟು ಸಂಭ್ರಮದಿಂದ ಬಂದು ಮತ ಹಾಕ್ತಾರೆ ಅಲ್ಲಿ ಜನ ಅಂತ.
ಹ್ಮ್ ಹ್ಮ್ ಹ್ಮ್
ಹಳ್ಳಿಗಳಲ್ಲಿ ಜನಗಳಿಗೆ ನೀವು ಪ್ರಚಾರ ಮಾಡೋಕ್ಕೆ ಎಷ್ಟೋ ಕಡೆಗಳಿಗೆ ಹೋಗಲ್ಲ. ಮಲೆನಾಡು ಭಾಗಗಳಲ್ಲಿ ಸಣ್ಣ ಪುಟ್ಟ ಊರುಗಳಿಗೆ ಯಾರೂ ಹೋಗಲ್ಲ, ಯಾಕೆಂದರೆ ಇರೋದು ಐದು ಹತ್ತು ಓಟು, ಅದರಿಂದ ವ್ಯತ್ಯಾಸ ಆಗಲ್ಲ ಅಂತ.
ಹ್ಮ್ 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 ಹ್ಮ್
ಆದ್ರೆ ಜನಗಳು ಎಷ್ಟೋ ಕಿಲೋಮೀಟರ್ ದೂರ ನಡೆದು ಬಂದು ಮತ ಹಾಕ್ತಾರೆ, ಯಾರೂ ಕರೆಯೋ ಅವಶ್ಯಕತೆ ಇಲ್ಲ.
ಹ್ಮ್ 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 ಹ್ಮ್
ಅವರಿಗೆ ಚುನಾವಣೆ ಇಂಥ ದಿನ ಇದೆ ಅಂತ ಗೊತ್ತಾದರೆ ಬಂದು ಓಟ್ ಹಾಕ್ತಾರೆ.
ಹ್ಮ್ ಹ್ಮ್
ಯಾರಿಗೆ ಹಾಕ್ಬೇಕು ಅವರಿಗೆ? ಯಾಕೆಂದರೆ ಅವರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇದೆ ಮತ್ತು ಅವರಿಗೆ ಒಂದು ದೊಡ್ಡ ಪ್ರೈಡ್ ಇದೆ, ನಮಗೊಂದು ಹಕ್ಕು ಇದು ಓಟ್ ಹಾಕೋದು, ನಾವು ಹಾಕಲೇಬೇಕು ಅಂತ.
ಹ್ಮ್ ಹ್ಮ್ ಎಸ್
ಆದ್ದರಿಂದ ಹೋಗಿ ಮತ ಹಾಕ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು, ಸರ್ಕಾರದ ಚುನಾವಣಾ ಆಯೋಗದ ಆದೇಶವೇ ಇದೆ ಇವತ್ತು ರಜಾ ಕೊಡಬೇಕು ಅಂತ.
ಹ್ಮ್ ಹ್ಮ್
ಆದ್ದರಿಂದ ಕೂಲಿಕಾರರಿರಲಿ, ಎಸ್ಟೇಟ್ಗಳಲ್ಲಿ ಕೆಲಸ ಮಾಡೋರಿರಲಿ, ಜಮೀನಲ್ಲಿ ಕೆಲಸ ಮಾಡೋರಿರಲಿ, ಯಾರೇ ಇರಲಿ ಕೊಡಲೇಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ಕೆಲವರು ಕೂಲಿಗೆ ಹೊರಟಿದ್ದಾರೆ, ಯಾಕೆಂದರೆ ಬಹುಪಾಲು ಕಡೆ ರಜಾ ಕೊಟ್ಟಿಲ್ಲ ಅಂತ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿ ರಜಾ ಕೊಡಲೇಬೇಕು ಅಂತ ಅದನ್ನು ಜಾರಿ ಮಾಡೋದು ಭಾಳ ಕಷ್ಟ.
ಹೌದು.
ಆದ್ದರಿಂದ ಆ ಕಾರಣಗಳಿಂದಾಗಿ ಸುಮಾರು ಸಮಸ್ಯೆಗಳಾಗ್ತವೆ.
ಹ್ಮ್
ಮತ್ತು ಇಷ್ಟು ದೊಡ್ಡ ಚುನಾವಣೆ ನಡೆದಾಗ ಅಲ್ಲೊಂದು ಇಲ್ಲೊಂದು ಕಡೆ ಇ ವಿ ಎಮ್ಗಳು ಕೈ ಕೊಡೋದು ಸಾಮಾನ್ಯ, ಅದು ಹೇಗೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಈ ಚುನಾವಣಾ ಆಯೋಗ ಏನೇ ಇರಲಿ ಈ ಇ ವಿ ಎಮ್ಗಳನ್ನೆಲ್ಲ ಇಟ್ಕೊಂಡು ಅತ್ಯಂತ ಕಷ್ಟಪಟ್ಟು ಈ ಚುನಾವಣೆಯನ್ನು ಮಾಡ್ತಾರೆ. ಕೆಲವರು ಜೋಕ್ ಮಾಡ್ತಾರೆ, ಈ ದೇಶ ಕರೆಕ್ಟಾಗಿ ನಡೆಯೋದು ಚುನಾವಣೆ ಚುನಾವಣೆ ಯಾವಾಗ ನಡೆಯುತ್ತೋ ಅವಾಗ ಮಾತ್ರ ಅಂತ.
ಹ್ಮ್ ಹಾಂ ಹಾಂ
ಈ ಚುನಾವಣೆ ನಡೆಯೋ ಸಂದರ್ಭದಲ್ಲಿ ಈ ದೇಶ ಕಾನೂನು ಪ್ರಕಾರ ಕರೆಕ್ಟಾಗಿ ನಡೆಯುತ್ತೆ, ಚುನಾವಣೆ ಮುಗಿದ ಮೇಲೆ ಮತ್ತು ವಾಪಸ್ ಮೊದಲೇ ಹೇಗಿದೆ ಹಾಗೆ ಹೋಗುತ್ತೆ ಅಂತ.
ಹ್ಮ್ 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 ಹ್ಮ್
ಯಾಕೆಂದರೆ ಚುನಾವಣಾ ಆಯೋಗ ಏನೇ ಆದೇಶ ಮಾಡಿದ್ರು ಯಾರೂ ಅದನ್ನು ಪ್ರಶ್ನೆ ಮಾಡದೆ ಕರೆಕ್ಟಾಗಿ ಅದನ್ನು ಪಾಲಿಸ್ತಾರೆ.
ಹ್ಮ್
ಆ ಕಾರಣದಿಂದ ಮಾತ್ರ ಇಷ್ಟು ದೊಡ್ಡ ಚುನಾವಣೆಯನ್ನು ನಡೆಸಲಿಕ್ಕೆ ಸಾಧ್ಯ ಇರೋದು.
ಹ್ಮ್ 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 ಹ್ಮ್
ಇನ್ನು ಭಾರತ ಬಿಟ್ಟರೆ ಅತಿ ದೊಡ್ಡ ಡೆಮಾಕ್ರಸಿ ಅಂದರೆ ಅಮೇರಿಕಾ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಚುನಾವಣೆ ನಡೆಯುತ್ತೆ, ಅಲ್ಲಿನೂ ಬ್ಯಾಲೆಟ್ ಪೇಪರಲ್ಲಿ ಚುನಾವಣೆ ಮಾಡ್ತಾ ಇದ್ದಾರೆ. ಅದು ಬಿಟ್ಟರೆ ಬೇರೆ ದೇಶಗಳಲ್ಲೂ ಆ ಸಂಖ್ಯೆಯ ಜನಸಂಖ್ಯೆ ಇನ್ನೆಲ್ಲೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಈ ಚೈನಾದಲ್ಲಿ ಒಂದೇ ಪಕ್ಷ ಇರೋದು, ಕಮ್ಯುನಿಸ್ಟ್ ಇರೋದು, ಅಲ್ಲಿ ಚುನಾವಣೆಯ ಕಾನ್ಸೆಪ್ಟೇ ಇಲ್ಲ ಅವರಿಗೆ.
ಹ್ಮ್ ಹ್ಮ್
ಆದ್ದರಿಂದ ಈ ರೀತಿ ಪರಿಸ್ಥಿತಿ ಇದೆ. ಆದ್ದರಿಂದ ಈ ದೇಶದಲ್ಲಿ ಚುನಾವಣೆ ನಡೆಸೋದು ತುಂಬ ಕಷ್ಟ. ಮತ್ತು ಚುನಾವಣಾ ಆಯೋಗದವರು ಪ್ರತಿ ಸಲ ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್
ಹಾಗೂ ಸುಮಾರು ನೀವು ಹೇಳ್ದಂಗೆ ತೊಂಬತ್ತೆಂಟು ಕೋಟಿ ಅಂದರೆ ಹೆಚ್ಚು ಕಡಿಮೆ ಒಂದು ಸಾವಿರ ಮಿಲಿಯನ್ ಜನ ಓಟ್ ಹಾಕ್ತಾರೆ.
ಹ್ಮ್ ಹೌದು ಹ್ಮ್ ಹ್ಮ್
ಅದರಲ್ಲಿ ಕನಿಷ್ಠ ಒಂದು ಎಪ್ಪತ್ತು ಪರ್ಸೆಂಟ್ ಓಟ್ ಹಾಕಿದ್ರು ಒಂದು ಅಷ್ಟು ಸಂಖ್ಯೆ ಜನಗಳು ಓಟ್ ಹಾಕೋದಿದೆಯಲ್ಲ, ಅದು ಭಾರಿ ಇದಲ್ಲ.
ಹ್ಮ್
ಅದು ಎಪ್ಪ ಸುಮಾರು ಒಂದು ಎಪ್ಪತ್ತೆಂಬತ್ತು ಕೋಟಿ ಜನ ಒಂದು ಸಲ ಒಂದು ಓಟ್ ಹಾಕೋದು, ಅದನ್ನು ಮಾಡೋದು ಅಲ್ಲ, ತುಂಬ ದೊಡ್ಡ ವಿಷಯ.
ಎಸ್ ಹ್ಮ್ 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 ಹ್ಮ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.